ವಿಘ್ನರಾಜ ಸಂಕಷ್ಟಿ ಅರ್ಥ ಮತ್ತು ವ್ರತ ಕಥಾ. ವಿಘ್ನರಾಜ ಸಂಕಷ್ಟಿ ಚತುರ್ಥಿಯು ಅಡೆತಡೆಗಳನ್ನು ನಿವಾರಿಸುವ ಮತ್ತು ಬುದ್ಧಿವಂತಿಕೆ, ಸಮೃದ್ಧಿಯ ದೇವರು ಗಣೇಶನಿಗೆ ಸಮರ್ಪಿಸಲಾದ ಪ್ರಮುಖ ದಿನಗಳಲ್ಲಿ ಒಂದಾಗಿದೆ. ಗಣೇಶನು ತನ್ನ ವಿಘ್ನರಾಜ ರೂಪದಲ್ಲಿ ವೈಯಕ್ತಿಕ ಅಥವಾ ವೃತ್ತಿಪರ ಬೆಳವಣಿಗೆಗೆ ಅಡ್ಡಿಯಾಗುವ ಅಡೆತಡೆಗಳನ್ನು ತೆಗೆದುಹಾಕುವಲ್ಲಿ ನಿರ್ದಿಷ್ಟವಾಗಿ ಸಹಾಯ ಮಾಡುತ್ತಾನೆ ಎಂದು ನಂಬಲಾಗಿದೆ. ಈ ದಿನದಂದು ಉಪವಾಸ ಮತ್ತು ವಿಘ್ನರಾಜ ಗಣೇಶನ ಪ್ರಾರ್ಥನೆಯು ಸಕಾರಾತ್ಮಕ ಬದಲಾವಣೆಯನ್ನು ತರುತ್ತದೆ, ಅಡೆತಡೆಗಳನ್ನು ನಿವಾರಿಸುತ್ತದೆ ಮತ್ತು ಯಶಸ್ಸು ಮತ್ತು ಸಂತೋಷಕ್ಕೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ವಿಘ್ನರಾಜ ಸಂಕಷ್ಟಿ ಚತುರ್ಥಿಯಂದು ಉಪವಾಸ ಮಾಡುವುದು ಅತ್ಯಂತ ಸಾಮಾನ್ಯವಾದ ಆಚರಣೆಗಳಲ್ಲಿ ಒಂದಾಗಿದೆ ಮತ್ತು ಇದನ್ನು ಅತ್ಯಂತ ಭಕ್ತಿಯಿಂದ ಮಾಡಲಾಗುತ್ತದೆ. ಈ ಉಪವಾಸವನ್ನು ಸೂರ್ಯೋದಯದಿಂದ ಚಂದ್ರೋದಯದವರೆಗೆ ಇರಿಸಲಾಗುತ್ತದೆ ಮತ್ತು ಈ ಉಪವಾಸವನ್ನು ಆಚರಿಸುವುದರಿಂದ ಆಸೆಗಳನ್ನು ನೀಡಬಹುದು ಮತ್ತು ಕಷ್ಟಗಳನ್ನು ಪರಿಹರಿಸಬಹುದು ಎಂದು ಭಕ್ತರು ನಂಬುತ್ತಾರೆ. ವಿಘ್ನರಾಜ ಸಂಕಷ್ಟ ಚತುರ್ಥಿಯ ಅರ್ಥ. ದಂತಕಥೆಗಳ ಪ್ರಕಾರ, ಈ ದಿನದಂದು ಶಿವನು ಗಣೇಶನನ್ನು ಎಲ್ಲಾ ದೇವರುಗಳಿಗಿಂತ ಶ್ರೇಷ್ಠ ಎಂದು ಘೋಷಿಸಿದನು. ವಿಘ್ನರಾಜ ಸಂಕಷ್ಟ ಚತುರ್ಥಿಯಂದು ಜೀವನದ ಅಡೆತಡೆಗಳು ಮತ್ತು ಸವಾಲುಗಳನ್ನು ಜಯಿಸಲು ಭಕ್ತರು ಗಣೇಶನನ್ನು ಪೂಜಿಸುತ್ತಾರೆ. ಗಣೇಶನು ತನ್ನ ವಿಘ್ನರಾಜ ರೂಪದಲ್ಲಿ ವೈಯಕ್ತಿಕ ಅಥವಾ ವೃತ್ತಿಪರ ಬೆಳವಣಿಗೆಗೆ ಅಡ್ಡಿಯಾಗುವ ಅಡೆತಡೆಗಳನ್ನು ತೆಗೆದುಹಾಕುವಲ್ಲಿ ನಿರ್ದಿಷ್ಟವಾಗಿ ಸಹಾಯ ಮಾಡುತ್ತಾನೆ ಎಂದು ನಂಬಲಾಗಿದೆ. ಈ ದಿನದಂದು ಉಪವಾಸ ಮತ್ತು ವಿಘ್ನರಾಜ ಗಣೇಶನ ಪ್ರಾರ್ಥನೆಯು ಸಕಾರಾತ್ಮಕ ಬದಲಾವಣೆಯನ್ನು ತರುತ್ತದೆ, ಅಡೆತಡೆಗಳನ್ನು ನಿವಾರಿಸುತ್ತದೆ ಮತ್ತು ಯಶಸ್ಸು ಮತ್ತು ಸಂತೋಷಕ್ಕೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ನೀವು ಉಪವಾಸವನ್ನು ಹೇಗೆ ಆಚರಿಸಬಹುದು ಮತ್ತು ಪೂಜೆಯನ್ನು ಹೇಗೆ ಮಾಡಬಹುದು ಎಂಬುದು ಇಲ್ಲಿದೆ. ಸ್ನಾನದಿಂದ ದಿನವನ್ನು ಪ್ರಾರಂಭಿಸಿ ಮತ್ತು ಶುಭ್ರವಾದ ಬಟ್ಟೆಗಳನ್ನು ಧರಿಸಿ. ಇದು ಮುಂದಿನ ದಿನಕ್ಕಾಗಿ ದೇಹ ಮತ್ತು ಮನಸ್ಸನ್ನು ಸ್ವಚ್ಛಗೊಳಿಸುವುದು ಮತ್ತು ಶುದ್ಧೀಕರಿಸುವುದು. ಗಣಪತಿಗೆ ಪ್ರಾರ್ಥನೆ ಸಲ್ಲಿಸಿ. ನಿಮ್ಮ ಮನೆಯ ಬಲಿಪೀಠದಲ್ಲಿ ಗಣಪತಿಯ ಚಿತ್ರ ಅಥವಾ ವಿಗ್ರಹವನ್ನು ಇರಿಸಿ ಮತ್ತು ಹಣ್ಣುಗಳು, ಹೂವುಗಳು, ವಿಶೇಷವಾಗಿ ಕೆಂಪು ಹೂವುಗಳು, ದುರ್ವಹುಲ್ಲು ಮತ್ತು ಮೋದಕದಂತಹ ಸಿಹಿತಿಂಡಿಗಳನ್ನು ಅರ್ಪಿಸಿ. ಗಣೇಶ ಮಂತ್ರಗಳನ್ನು ಪಠಿಸಿ. ನಿಮ್ಮ ಪ್ರಾರ್ಥನೆಯ ಸಮಯದಲ್ಲಿ ನೀವು ಓಂ ಗಣ ಗಣಪತಯೇ ನಮಃ ಮಂತ್ರ ಅಥವಾ ಸಂಕಷ್ಟಿ ಗಣೇಶ ಸ್ತೋತ್ರವನ್ನು ಪಠಿಸಬಹುದು. ಉಪವಾಸವನ್ನು ಆಚರಿಸಿ. ಅನೇಕ ಭಕ್ತರು ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸುತ್ತಾರೆ. ದಿನವಿಡೀ ಹಣ್ಣುಗಳು ಮತ್ತು ನೀರನ್ನು ಮಾತ್ರ ಸೇವಿಸುತ್ತಾರೆ. ಆದರೆ ಕೆಲವರು ಒಂದು ಸರಳವಾದ ಊಟವನ್ನು ತಿನ್ನಲು ಭಾಗಶಃ ಉಪವಾಸವನ್ನು ಆಯ್ಕೆ ಮಾಡಬಹುದು. ನೀವು ಬಯಸಿದ ಯಾವುದೇ ರೀತಿಯಲ್ಲಿ ಉಪವಾಸ ಮಾಡಲು ನೀವು ಆಯ್ಕೆ ಮಾಡಬಹುದು. ಸಂಜೆಯ ಪೂಜೆ ಮತ್ತು ಚಂದ್ರೋದಯ. ಚಂದ್ರನನ್ನು ನೋಡಿದ ನಂತರ ಮತ್ತು ಗಣೇಶನಿಗೆ ಪ್ರಾರ್ಥನೆ ಸಲ್ಲಿಸಿದ ನಂತರವೇ ಉಪವಾಸವನ್ನು ಮುರಿಯಲಾಗುತ್ತದೆ. ಚಂದ್ರನಿಗೆ ಅರ್ಘ್ಯ, ನೀರು ಅರ್ಪಿಸುವುದರಿಂದ ಭಗವಾನ್ ಗಣೇಶ ಮತ್ತು ಚಂದ್ರದೇವ್, ಚಂದ್ರನ ದೇವರು, ಇಬ್ಬರಿಗೂ ಸಂತೋಷವಾಗುತ್ತದೆ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ವಿಘ್ನರಾಜ ಸಂಕಷ್ಟಿ ನಾಲ್ಕನೆಯ ಹಿಂದಿನ ಕತೆ. ಒಮ್ಮೆ ಬಾಣಾಸುರ ಎಂಬ ರಾಕ್ಷಸನು ವಾಸಿಸುತ್ತಿದ್ದನು. ಅವನಿಗೆ ಉಷಾ ಎಂಬ ಮಗಳು ಇದ್ದಳು. ಒಂದು ರಾತ್ರಿ ಅವಳು ಅನಿರುದ್ಧ ಎಂಬ ವ್ಯಕ್ತಿಯ ಬಗ್ಗೆ ಕನಸು ಕಂಡಳು. ಮರುದಿನ ಎದ್ದ ನಂತರ ಉಷಾ ಅವರನ್ನು ಭೇಟಿಯಾಗಲು ನಿಜವಾಗಿಯೂ ಕುತೂಹಲಗೊಂಡರು. ಆದರೆ ಆತ ಎಲ್ಲಿದ್ದಾನೆ ಎಂಬ ಬಗ್ಗೆ ಆಕೆಗೆ ಮಾಹಿತಿ ಇರಲಿಲ್ಲ. ಅವಳು ತನ್ನ ಸ್ನೇಹಿತೆ ಚಿತ್ರಲೇಖಾಳನ್ನು ಮೂರು ಲೋಕಗಳ, ತ್ರಿಲೋಕ ಮತ್ತು ಅದರ ನಿವಾಸಿಗಳ ರೇಖಾಚಿತ್ರವನ್ನು ಬರೆಯಲು ಕೇಳಿದಳು.
ಇನ್ನು ಮುಂದೆ, ಉಷಾ ಅವರು ರೇಖಾಚಿತ್ರವನ್ನು ಪರಿಶೀಲಿಸಿದರು ಮತ್ತು ಅನಿರುದ್ಧನ ಚಿತ್ರವನ್ನು ಕಂಡುಕೊಂಡರು. ನಂತರ ಅವಳು ತನ್ನ ಸ್ನೇಹಿತನನ್ನು ಅವನನ್ನು ಪತ್ತೆಹಚ್ಚಲು ಕೇಳಿದಳು. ಅವನು ತನ್ನ ಗಂಡ ಮತ್ತು ಅವನಿಲ್ಲದೆ ಅವಳು ಬದುಕಲು ಸಾಧ್ಯವಿಲ್ಲ ಎಂದು ವಿವರಿಸಿದಳು. ಚಿತ್ರಲೇಖಾ ತನ್ನ ಸ್ನೇಹಿತೆಗೆ ಸಹಾಯ ಮಾಡಲು ನಿರ್ಧರಿಸಿದಳು ಮತ್ತು ಅನಿರುದ್ಧನನ್ನು ಹುಡುಕಲು ಮುಂದಾದಳು. ಕೊನೆಗೆ ದ್ವಾರಕೆಯಲ್ಲಿ ಅವನ ಹಾಸಿಗೆಯ ಮೇಲೆ ಮಲಗಿದ್ದನ್ನು ಅವಳು ಕಂಡುಕೊಂಡಳು. ಚಿತ್ರಲೇಖ ಹಾಸಿಗೆಯನ್ನು ಎತ್ತಿ ಬಾಣಾಸುರನ ರಾಜ್ಯಕ್ಕೆ ಕರೆದೊಯ್ದಳು. ಏತನ್ಮಧ್ಯೆ, ಅನಿರುದ್ಧನ ತಂದೆ ಮತ್ತು ಭಗವಾನ್ ಕೃಷ್ಣ ಮತ್ತು ರುಕ್ಮಿಣಿಯ ಹಿರಿಯ ಮಗ ಪ್ರದ್ಯುಮನ್ ತನ್ನ ಮಗ ಕಾಣೆಯಾದ ನಂತರ ನಿಜವಾಗಿಯೂ ಒತ್ತಡಕ್ಕೊಳಗಾದನು. ಪ್ರದ್ಯುಮಮ್ಮನು ಶ್ರೀಕೃಷ್ಣನ ಸಹಾಯವನ್ನು ಕೋರಿದನು. ಅವರು ಅಂತಿಮವಾಗಿ ಮಾರ್ಗದರ್ಶನಕ್ಕಾಗಿ ರಿಷಿ ಲೋಮಾಶ್ ಅವರನ್ನು ತಲುಪಿದರು. ರಿಷಿ ಲೋಮಶ್ ಅವರು ಸಂಪೂರ್ಣ ಘಟನೆಗಳ ಸರಣಿಯನ್ನು ವಿವರಿಸಿದರು ಮತ್ತು ಸಮಸ್ಯೆಯನ್ನು ಪರಿಹರಿಸಲು ಶ್ರೀಕೃಷ್ಣನು ಸಂಕಷ್ಟಿ ಚತುರ್ಥಿಯಂದು ಉಪವಾಸವನ್ನು ಆಚರಿಸುವಂತೆ ಸೂಚಿಸಿದರು. ಉಪವಾಸದ ಕೆಲವು ದಿನಗಳ ನಂತರ ಭಗವಾನ್ ಕೃಷ್ಣನು ಭೀಕರ ಯುದ್ಧದಲ್ಲಿ ಬಾಣಾಸುರನನ್ನು ಸೋಲಿಸಿದನು ಮತ್ತು ಅಂತಿಮವಾಗಿ ಅನಿರುದ್ಧನನ್ನು ರಕ್ಷಿಸಿದನು. ಅಂದಿನಿಂದ, ವಿಘ್ನರಾಜ ಸಂಕಷ್ಟ ಚತುರ್ಥಿ ವ್ರತವು ಭಕ್ತರಿಗೆ ತಮ್ಮ ಸಮಸ್ಯೆಗಳನ್ನು ತೊಡೆದುಹಾಕಲು ಮತ್ತು ಕಷ್ಟದ ಸಮಯದಲ್ಲಿ ಸಾಂತ್ವನವನ್ನು ನೀಡುತ್ತದೆ ಎಂದು ನಂಬಲಾಗಿದೆ.